ಹಾಯ್ ಹಲೋ ನಮಸ್ತೆ ಗೆಳೆಯರೇ, ಎಲ್ಲರಿಗೂ ನಿಮ್ಮ ಅಗ್ರಿಟೆಕ್ ಕನ್ನಡ ಚಾನಲ್ಗೆ ಸ್ವಾಗತ. ಸೊ ಎಲ್ಲರೂ ಹೇಗಿದ್ದೀರಾ? ಮಳೆ ಬೆಳೆ ಎಲ್ಲ ಹೆಂಗಿದೆ? ಮಳೆಗಳಂತೂ ನಮ್ಮ ಕಡೆ ದಿನ ಸಂಜೆ ಆದರೆ ಸೋನೆ ಮಳೆ ಥರ ಬಿದ್ದು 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 ನೆಲಗಳು ನೀರು ಕುಡಿಯೋಕ್ಕಾಗ್ದಿರ ಆಗ್ಬಿಟ್ಟಿದೆ ಪಾಪ. ಏನು ಮಾಡೋಣ, ಇರೋ ಬೆಳೆಗಳಿಗೆ ರೋಗಗಳು ಬೇರೆ ಬರ್ತಾ ಇದೆ. ಸೊ ಯಾವ್ಯಾವ ಕಡೆ ಎಷ್ಟೆಷ್ಟು ಪ್ರಮಾಣದಲ್ಲಿ ಮಳೆ ಆಗಿದೆ, ಯಾರ್ಯಾರು ಬೆಳೆಗಳು ಏನೇನು ಇಟ್ಟಿದ್ದೀರಾ, ಬೆಳೆಗಳಲ್ಲಿ ಏನೇನು ತೊಂದರೆ ಆಗಿದೆ, ಕಾಮೆಂಟಲ್ಲಿ ಬಂದು ಕಾಮೆಂಟ್ಗಳು ಹಾಕ್ರಿ. ಸದ್ಯ ಬೆಳೆ ಅಂತೂ ಈ ತೇವಾಂಶದಲ್ಲಿ ಏನೂ ಮಾಡೋಕ್ಕಾಗಲಿಲ್ಲ. ಅಟ್ಲೀಸ್ಟ್ ಯಾರ್ಯಾರು ಮಾಡಿರೋ ಬೆಳೆಗಳನ್ನ ಕಾಮೆಂಟಲ್ಲಾದರೂ ನೋಡಿಕೊಂಡು ಯಾರ್ಯಾರು ಹೆಂಗೆಂಗಿದ್ದೀರಾ, ಯಾವ್ಯಾವ ಬೆಳೆ ಮಾಡಿದ್ದೀರಾ ಅಂತ ತಿಳ್ಕೊಂಡು ಖುಷಿ ಆದರೂ ಪಡ್ತೀನಿ. ಕ್ಯಾರೆಟ್ ಬೀಜ ಎಲ್ಲ ತಂದು ಇದು ಉಳುಮೆ ಎಲ್ಲ ಮಾಡಿ ಲ್ಯಾಂಡೆಲ್ಲ ಪ್ರಿಪ್ರೇಷನ್ ಮಾಡಿ ಕ್ಯಾರೆಟ್ ಬೀಜ ಎಲ್ಲ ತಂದು ಲೇಬರ್ಸ್ಗೆ ಹೇಳಿ ಬೆಳಿಗ್ಗೆ ಚೆಲ್ಲಬೇಕು ಅನ್ನೋಷ್ಟರಲ್ಲಿ ಸಂಜೆ ಮಳೆ ಬಿದ್ದು ಯದ್ವಾ ತದ್ವಾ ಅಧ್ವಾನ ಆಗಿ ಬೆಳೆನೂ ಹಾಕ್ದಿರ ಸುಮ್ಮನೆ ತಿನ್ನೋದು ಅಡ್ಡಾಡ್ಕೊಂಡಿರೋದು ಅಷ್ಟು ಮಾತ್ರನೇ ಕೆಲಸ ಇವಾಗ ಹಂಗಾಗ್ಬಿಟ್ಟಿದೆ ಪರಿಸ್ಥಿತಿ. ಸೊ ಏನು ಈ ಸ್ವಲ್ಪ ಕೆರೆ ಅಭಿವೃದ್ಧಿ ಮಾಡ್ತಾಯಿದ್ರು. ಸೊ ಅದರಲ್ಲಿ ಬಂದು ನಮ್ಮ ಓಡಾಡ್ತಾಯಿದ್ದು ರೋಡೆಲ್ಲ ತುಂಬಾ ಇದಾಗೋಯ್ತು, ಏನಪ್ಪ ಓಡಾಡೋಕ್ಕಾಗಲ್ಲ. ಆಫ್ ರೋಡಿಂಗ್ ಅಂತೂ ಏಳು ಮಾಡಿಸಿದಂಥ ರೋಡು. ರೋಡನ್ನ ಬೇಕಾದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ, ಒಂದ್ಸಲಿ ನೋಡಿ ನಿಮ್ಮ ಕಣ್ಣುಗಳು ಪಾವನ ಆಗೋಗ್ಬಿಡ್ತದೆ, ಅಷ್ಟು ಆ ರೇಂಜಿಗಿದೆ ಆಫ್ ರೋಡಿಂಗ್ಗೆ. ಸೊ ಅದಕ್ಕೆ ಏನಪ್ಪ ಅಂತ ಹೇಳಿದ್ರೆ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ, ಬಂದಿರಲಿಲ್ಲ ನಾನು ತೋಟದ ಕಡೆ. ಮತ್ತು ಕಂಟೆಂಟ್ಗಳಿಗೆ ಎಲ್ಲಾದರೂ ಬೇರೆ ಕಡೆ ರೈತರನ್ನ ಹೋಗಿ ಕೇಳಿದ್ರೆ ಯಾರು ಮಾಹಿತಿ ಕೊಡ್ರಪ್ಪ ಬಂದು ಒಂದು ವಿಡಿಯೋ ಆದರೂ ಮಾಡಾಕ್ತೀನಿ ಅಂತ ಹೇಳಿದ್ರೆ ಯಾರೂ ಮಾಹಿತಿ ಕೊಡೋರೇ ಇಲ್ಲ. ಸೊ ಆದರೆ ನಾನು ಮಾಡಿರೋ ಚಾನಲ್ ಮಾಡಿದ್ದೀನಲ್ಲ, ಇನ್ನು ವಿಧಿ ಇಲ್ಲ, ನನ್ನ ಚಾನಲಲ್ಲಿ ವಿಡಿಯೋ ಹಾಕಲಿಲ್ಲ ಅಂತ ಹೇಳಿದ್ರೆ ನನ್ನ ಮರ್ತೋಗ್ಬಿಡ್ತೀರ ಅಂತ ಹೇಳ್ಬಿಟ್ಟು ಇವತ್ತು ಬಂದಿದ್ದೀನಿ. ಏನೋ ಒಂದು ಆಗಿದ್ದು ಆಗ್ತಾ ಇರೋಣ, ಮಾಡ್ತಾ ಇರೋಣ. ಮತ್ತು ಹೇಳಿದ್ನಲ್ಲ, ಎಲ್ಲಿ ಮಳೆ ಆಗಿದೆ, ಯಾವ ಬೆಳೆ ಹಾಕಿದ್ದೀರಾ, ಯಾವ ಬೆಳೆಗೆ ಏನೇನು ರೋಗಗಳು ಬಂದೈತೆ, ಎಲ್ಲ ಚೆನ್ನಾಗಿದ್ದೀರಾ ಅಂತ ಕಾಮೆಂಟಲ್ಲಿ ಅಪ್ಡೇಟ್ ಮಾಡಿ. ಸೊ ಇವಾಗ ನೋಡಿ, ಹಿಂದೆ ಇರೋದು ಟೊಮೊಟೊ, ಅದೇ ನಮ್ಮ ಅಂಕಲ್ ಅವ್ರದ್ದು ವಿಡಿಯೋ ಮಾಡಾಕಿದ್ನಲ್ವ. ಸೊ ಅದು ಇವಾಗ ಇನ್ನೇನು ಹಾರ್ವೆಸ್ಟಿಂಗ್ ಸ್ಟಾರ್ಟ್ ಆಗುತ್ತೆ. ಸೊ ಎಷ್ಟು ಮಾತ್ರ ಫಸಲು ಹಿಡ್ದಿದೆ ಮತ್ತು ಗಿಡ ಇವಾಗ ಯಾವ ಮಟ್ಟಕ್ಕೆ ಐತೆ ಏನು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಸೊ ಮತ್ತು ಇನ್ನೇನಪ್ಪ, ಈ ವಿಡಿಯೋ ಯಾರಿಗಾದ್ರೂ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಸ್ಟ್ ಟೈಮ್ ನೋಡ್ತಾ ಇರೋರು. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಕೃಷಿ ಬಗ್ಗೆ ಅಥವಾ ತರಕಾರಿ ಬೆಳೆಗಳ ಬಗ್ಗೆ ಅಪ್ಡೇಟ್ಸು ಬರ್ತಾ ಇರುತ್ತೆ ನನ್ನ ಚಾನಲಲ್ಲಿ, ಓಕೆನಾ? ದಯವಿಟ್ಟು ನೋಡಿ, ಒಂದ್ಸಲ ನೋಡಿ, ನಿಮ್ಗೆ ಇಷ್ಟ ಆದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ವಿಡಿಯೋ ಒಳಗೆ ಹೋಗೋಣ. ಇವಾಗ ಟೊಮೊಟೊ ಯಾವ ರೀತಿ ಇದೆ, ಫಸಲು ಎಷ್ಟು ಮಾತ್ರ ಇದೆ ಅಂತ ಹೇಳ್ಬಿಟ್ಟು ನೋಡೋಣ. ಸೊ ಇನ್ನು ಫಸಲು ನೋಡೋದಾದರೆ ಇರೋ ಗಿಡದಲ್ಲಿ ಇಷ್ಟಿಷ್ಟು ಮಾತ್ರ ಇದೆ ಕಾಯಿಗಳು. ಎಲ್ಲ ಸರಿಸಿ ತೋರಿಸ್ಬೇಕು.
ಓಕೆ, ನೋಡ್ದಿರ್ಬೋದು. ಇರೋ ಕಾಯೇನೋ ಏನು ತೊಂದರೆ ಇಲ್ಲ, ಕ್ವಾಲಿಟಿ ಶೈನಿಂಗು ಇನ್ನೊಂದು ಮತ್ತೊಂದು ತುಂಬಾ ಚೆನ್ನಾಗೈತೆ. ಬಟ್ ಏನಪ್ಪ ಅಂತ ಹೇಳಿದ್ರೆ ವೈರಸ್ ಬಂದುಬಿಟ್ಟು ತುಂಬಾ ಅಧ್ವಾನ ಆಗೋಯ್ತು ಅಲ್ಲ ಸ್ನೇಹಿತರೆ. ಸೊ ಅದರಿಂದ ಏನು ಮಾಡೋಕ್ಕೂ ಆಗಲ್ಲ. ಬಟ್ ಬೆಳೆ ಏನಾದರೂ ಸ್ವಲ್ಪ ಕಂಡೀಷನಾಗಿ ಚೆನ್ನಾಗಿ ಇದ್ದಿದ್ರೆ ಅದ್ರ ಕಥೆನೇ ಬೇರೆ ಇತ್ತು ಸ್ನೇಹಿತರೆ. ಇನ್ನು ಅಲ್ಲೊಂದು ಅಲ್ಲೊಂದು ಕಾಯಿಗಳ ಹಣ್ಣಾಗೈತೆ. ಸೊ ಅದನ್ನು ಹಾರ್ವೆಸ್ಟ್ ಮಾಡಿ ಮಾರ್ಕೆಟ್ಗೆ ಹಾಕಬೇಕು. ಮತ್ತು ಕೋಲಾರ ಮಾರ್ಕೆಟು ಏನಿದೆ ರೇಟು, ಕೋಲಾರಿಂದ ಯಾರಾದರೂ ನೋಡ್ತಾ ಇದ್ದರೆ ಕೋಲಾರ ಮಾರ್ಕೆಟ್ ಅಪ್ಡೇಟ್ ಮಾಡಿ. ಮತ್ತು ಮೈಸೂರು ಮೈನ್ ಮೈನ್ ಮಾರ್ಕೆಟ್ಸು ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಪ್ರೈಸ್ಗಳನ್ನ ಅಪ್ಡೇಟ್ ಮಾಡಿ ಸ್ನೇಹಿತರೆ. ಇನ್ನು ಕಾಯಿ ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು, ಶೈನಿಂಗೇ ಶೈನಿಂಗು, ಶೇಪೇ ಶೇಪು, ಸಾಹೋ ಸಖತ್ತಾಗಿದೆ. ಅದಕ್ಕೆ ಮಾರ್ಕೆಟಲ್ಲಿ ಎಲ್ಲರೂ ತುಂಬ ಇಷ್ಟಪಡೋದು ಸ್ನೇಹಿತರೆ. ನೋಡ್ತಿರ್ಬೋದು ಫುಲ್ಲು ರೆಡ್ಡಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಕಾಯಿ. ಸೊ ಇನ್ನು ಬೆಳೆ ಚೆನ್ನಾಗಿದ್ರೆ ತುಂಬ ಚೆನ್ನಾಗಿರ್ತಿತ್ತು, ಇನ್ನು ತಾ ಒಳ್ಳೆ ಇದಿರ್ತಿತ್ತು. ಸೊ ಯಾರು ಹೇಳಿದ್ನಲ್ಲ, ಕೋಲಾರ ಮತ್ತು ಮೈಸೂರು ಮೈನ್ ಮೈನ್ ಮಾರ್ಕೆಟ್ಗಳು ಯಾವ್ದ್ಯಾವ್ದು ಎಷ್ಟೆಷ್ಟಿದೆ ರೇಟ್ಗಳು, ಈ ವಿಡಿಯೋ ನೋಡ್ತಾ ಇರೋರು ಯಾವ ಕಡೆಯಿಂದ ಕಾಮೆಂಟ್ ಮಾಡ್ತಾಯಿದ್ದೀರಾ, ರೇಟ್ ಏನಿದೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಮಾಡಿ. ಯಾರಿಗಾದರೂ ಈ ಇದು ಮಾರ್ಕೆಟ್ಗಳಿಗೆ ಹಾಕೋರಿಗೆ ನಿಯರ್ ಬೈ ಮಾರ್ಕೆಟ್ ಯಾವುದು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ. ಸೊ ಅದರಿಂದ ಅವರು ಆ ಮಾರ್ಕೆಟ್ಗೆ ಹಾಕಿ ಏನೋ ಒಂದು ಸ್ವಲ್ಪ ಬೆಳೆದಿರೋದು ವೈರಸ್ಸೋ ಗೀರಸ್ಸೋ ಇರೋ ಕಾಯಿನಾದರೂ ಕಿತ್ತಾಕ್ಕೊಂಡು ಯಾವುದೋ ಒಂದಷ್ಟು ಕಾಸುಗಳು ಮಾಡಲಿ ಸ್ನೇಹಿತರೆ. ಪಾಪ ಬಂಡವಾಳಗಳು ಹಾಕಿರ್ತಾರೆ, ಬಂಡವಾಳಗಳು ಹಾಕ್ಬಿಟ್ಟು ಈ ಮಳೆಗಳಲ್ಲಿ ಬಂಡವಾಳ ತೆಗಿಯೋಕ್ಕಾಗಿಲ್ಲ ಅಂತ ಹೇಳಿದ್ರೆ ತುಂಬಾ ಕಷ್ಟ. ನೋಡಿ ಇಷ್ಟು ಮಾತ್ರ ಇದೆ ಕಾಯಿ ಕಲರ್ಗಳೆಲ್ಲ. ಸೊ ಕಾಯಿ ಕ್ವಾಲಿಟಿ ತುಂಬಾ ಚೆನ್ನಾಗಿ ಬರುತ್ತೆ ಸಾಹೋದಲ್ಲಿ ಸ್ನೇಹಿತರೆ. ಸೊ ಅದೊಂದು ಹೇಳೋದಕ್ಕೆ ತುಂಬ ಖುಷಿ ಆಗುತ್ತೆ. ಶೈನಿಂಗ್ ಆಗಲಿ, ಫಿನಿಶಿಂಗ್ ಆಗಲಿ, ಪಾರ್ಸಲ್ಗೆಲ್ಲ ತುಂಬಾ ಚೆನ್ನಾಗಿರ್ತದೆ ಕಾಯಿ. ಸೊ ಇರೋದು ಅಷ್ಟು ಮಾತ್ರ ಇದೆ. ಸೊ ಇದಿಷ್ಟು ಒಂದು ಇದಾಯಿತು. ಮತ್ತು ರೇಟ್ಗಳು ಅಪ್ಡೇಟ್ ಮಾಡಿ. ಮತ್ತು ಇನ್ನೇನಪ್ಪ ಅಂತ ಹೇಳಿದ್ರೆ, ಇವಾಗ ರೆಗ್ಯುಲರಾಗಿ ಮಳೆ ಬೀಳ್ತಾ ಇರೋಂಥ ಕಾರಣ ಆಲ್ರೆಡಿ ಕ್ರಾಪ್ಗಳು ಬಂದಿರೋರು ಅಕಸ್ಮಾತ್ ನೆಗ್ಲೆಕ್ಟ್ ಮಾಡಿದ್ರೇನು ಚಿಂತೆ ಇಲ್ಲ. ಯಾಕೆ ಕಾಯಿ ಫಸಲು ಎಲ್ಲ ಹಿಡಿದ್ಬಿಟ್ಟಿರೋರು, ಯಾರ್ದು ಇನ್ನೂ ಫಸಲು ಹಿಡ್ದಿಲ್ಲ, ಇನ್ನೂ ಕಾಯಿಗಳು ಬಂದಿಲ್ಲ ಅಂಥವರೆಲ್ಲ ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳಿ ಸ್ನೇಹಿತರೆ ಗಿಡಗಳನ್ನ. ಯಾಕಪ್ಪ ಅಂತ ಹೇಳಿದ್ರೆ ಇಷ್ಟು ದಿನ ಒಂಥರ ವಾತಾವರಣ ಇತ್ತು, ಇವಾಗ ಮಳೆ ಬಿದ್ದು ಸ್ವಲ್ಪ ನೆಲ ಥಂಡಿ ಆಗಿದೆ, ರೋಗಗಳು ಬರೋವಂಥ ಚಾನ್ಸಸ್ಸು ಜಾಸ್ತಿ ಇರ್ತದೆ. ಸೊ ಅದಕ್ಕೆ ಏನು ಮಾಡ್ತೀರಾ, ಸೇಫ್ ಸೈಡಲ್ಲಿ ಸ್ವಲ್ಪ ಫಂಗಿಸೈಡು, ಶಿಲೀಂಧ್ರನಾಶಕಗಳನ್ನ ಚೆನ್ನಾಗಿರೋ ಹೈಯರ್ ಎಂಡ್ನ ಒಂದು ಸಿಸ್ಟಮ್ಯಾಟಿಕ್ಕು ಒಂದು ಕಾಂಟ್ಯಾಕ್ಟ್ ಫಂಗಿಸೈಡ್ ಹಾಕಿ ಸ್ಪ್ರೇ ಮಾಡ್ಕೊಳ್ಳಿ. ಯಾಕಂತ ಹೇಳಿದ್ರೆ ಅರ್ಲಿ ಬ್ಲೈಟು ಸ್ಟಾರ್ಟ್ ಆಗುತ್ತೆ ಫಸ್ಟು, ಸ್ವಲ್ಪ ಚುಕ್ಕೆ ಚುಕ್ಕೆ ಥರ ಅರ್ಶಿನ ಕಲರ್ ಗಿಡ ಸ್ಟಾರ್ಟ್ ಆಗಿ ಅದಾದಮೇಲೆ ಲೇಟ್ ಬ್ಲೈಟ್ಗೆ ಟರ್ನ್ ಆಗುತ್ತೆ. ಸೊ ಲೇಟ್ ಬ್ಲೈಟ್ ಬಂತಂತ ಹೇಳಿದ್ರೆ ಅಂಗಮಾರಿ ಅಂತಾರಲ್ಲ, ಆ ಥರ ಏನಾದರೂ ಬಂತು ಅಂತ ಹೇಳಿದ್ರೆ ತುಂಬಾ ಗಿಡ ಬೇಗನೆ ಹಾಳಾಗ್ಬಿಡ್ತದೆ ಸ್ನೇಹಿತರೆ. ಸೊ ಆದ ಕಾರಣ ಸ್ಪ್ರೆಡ್ ಆಗೋದು ತುಂಬ ಫಾಸ್ಟಾಗಿರುತ್ತೆ ಅಂಗಮಾರಿ.
ಆದ ಕಾರಣ ದಯವಿಟ್ಟು ಯಾರ್ದು ಇನ್ನೂ ಕ್ರ್ಯಾಪ್ಸು ಇವಾಗ ಕಟ್ತಾ ಇದ್ದೀರಾ, ಅಂಬುಗಳು ಕಟ್ತಾ ಇರೋರು, ಅಂಬುಗಳು ಅಂದರೆ ಈ ಸೈಡಲ್ಲಿರೋ ಬಳ್ಳಿಗಳನ್ನ ಏನು ಕಟ್ತಾ ಇದ್ದೀರಾ ಅಂಥವರೆಲ್ಲ ಇನ್ನೂ ಫಸಲು ಹಿಡಿದಿರೋರೆಲ್ಲ ಹುಷಾರಾಗಿ ಕಾಪಾಡ್ಕೊಳ್ರಿ. ಒಂದು ಸಿಸ್ಟಮ್ಯಾಟಿಕ್ಕು, ಒಂದು ಕಾಂಟ್ಯಾಕ್ಟ್ ಫಂಗಿಸೈಡು, ಅದ್ರ ಜೊತೆಗೆ ಬ್ಯಾಕ್ಟೋಮೈಸಿನ್ನು, ಅಂದರೆ ಬ್ಯಾಕ್ಟೀರಿಯಾಯಿಂದ ಬರೋವಂಥ ಅಥವಾ ರೋಗಗಳನ್ನ ಹತೋಟಿಟ್ಕೊಳ್ಳೋಕ್ಕೆ ಬ್ಯಾಕ್ಟೋಮೈಸಿನ್ ಯೂಸ್ ಮಾಡ್ಕೊಳ್ಳಿ. ಒಂದೊಂದು ಸ್ಪ್ರೇ ಮಳೆ ಇರಲಿ ಇಲ್ಲದೆ ಹೋಗಲಿ ಸ್ವಲ್ಪ ನೋಡಿಕೊಂಡು ಮಳೆ ಇಲ್ದಿರೋ ಇರೋ ಟೈಮಲ್ಲಿ ಗಮ್ ಹಾಕ್ಕೊಂಡು ಒಂದೊಂದು ಸ್ಪ್ರೇ ಕೊಟ್ಬಿಡಿ ಸ್ನೇಹಿತರೆ. ಯಾಕಪ್ಪ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಬಂದ ಮೇಲೆ ಅದನ್ನು ಕಂಟ್ರೋಲ್ ಮಾಡೋಕ್ಕೆ ಹೋಗೋದು ಕಷ್ಟ. ಬರೋದಕ್ಕೆ ಮುಂಚೆನೇ ಒಂದು ಸ್ವಲ್ಪ ಸೇಫರ್ ಸೈಡಲ್ಲಿ ಇದು ಮಾಡ್ಕೊಳ್ಳಿ. ಸಿಸ್ಟಮ್ಯಾಟಿಕ್ ಫಂಗಿಸೈಡ್ ಬಂದು ಸ್ವಲ್ಪ ಹೈಯರ್ ಎಂಡ್ ಮಾಡ್ಕೊಳ್ಳಿ. ಆಕ್ರೋಬ್ಯಾಟು, ಇನ್ಫಿನಿಟೋ, ಶಕ್ತಿನೂ ಈ ಥರ ಸ್ವಲ್ಪ ಚೆನ್ನಾಗಿರೋಂಥ ಹೈಯರ್ ಎಂಡ್ ಕೆಮಿಕಲ್ ಸಿಸ್ಟಮ್ಯಾಟಿಕ್ ಬಳಕೆ ಮಾಡಿಕೊಂಡು ಅದ್ರ ಜೊತೆಗೆ ಕಾಂಟ್ಯಾಕ್ಟ್ ಫಂಗಿಸೈಡು ನೀವು ಎಮ್ ಫಾರ್ಟಿ ಫೈವ್ನ ಬಳಕೆ ಮಾಡಿಕೊಂಡ್ರೆ, ಯಾಕಂತ ಹೇಳಿದ್ರೆ ಸ್ವಲ್ಪ ಗಿಡಕ್ಕೆ ಬಿಸಿ ಮತ್ತು ಬೆಚ್ಚಗಿರ್ತದೆ. ಸಿಸ್ಟಮ್ಯಾಟಿಕ್ ಫಂಗಿಸೈಡು ರೋಗನ ಹತೋಟಿಗೆ ತೊಗೊಂಬರ್ತದೆ. ಮತ್ತು ಕಾಂಟ್ಯಾಕ್ಟ್ ಫಂಗಿಸೈಡ್ ಏನಪ್ಪ ಮಾಡುತ್ತೆ ಅಂತ ಹೇಳಿದ್ರೆ ರೋಗ ಬರದೇ ಇರೋ ಥರ ಒಂದು ಅದಕ್ಕೆ ಒಂದು ಬೆಡ್ಶೀಟು ಬೆಡ್ಶೀಟ್ ನಾವೇನು ಹೊಚ್ಕೊಳ್ತೀರಲ್ಲ ಒಂದು ಹೊದಿಕೆ ಥರ ಹೆಲ್ಪ್ ಮಾಡುತ್ತೆ ಸ್ನೇಹಿತರೆ. ಅದ್ರ ಜೊತೆಗೆ ಬ್ಯಾಕ್ಟೋಮೈಸಿನ್ ಇನ್ನೇನಪ್ಪ ಅಂತ ಹೇಳಿದ್ರೆ ಕಾಯಿ ಮೇಲೆ ಬರುವಂಥ ಚುಕ್ಕೆಗಳು ಮತ್ತು ಕಾಯಿ ಮೇಲೆ ಬರೋ ಚುಕ್ಕೆನ ಕಂಟ್ರೋಲ್ ಮಾಡುತ್ತೆ, ಮತ್ತು ಕಾಂಡದ ಮೇಲೆ ಇರೋ ಕಪ್ಪು ಕ ಚುಕ್ಕೆಗಳನ್ನ ಕಂಟ್ರೋಲ್ ಮಾಡುತ್ತೆ ಒಂದು ಸ್ವಲ್ಪ. ಅದ್ರ ಜೊತೆಗೆ ಇನ್ನೇನಪ್ಪ ಅಂತ ಹೇಳಿದ್ರೆ ರೋಗ ಸ್ಪ್ರೆಡ್ ಆಗದೆ ಇರೋ ರೀತಿಯಲ್ಲಿ ನೋಡ್ಕೊಳ್ಳುತ್ತೆ. ಸೊ ಇದು ಇಷ್ಟನ್ನು ಒಂದು ಕೋಟ್ ಮಾಡ್ಕೊಳ್ಳಿ. ಯಾರಾದರೂ ರೋಗ ಸ್ಟಾರ್ಟ್ ಆಗಿದೆ ಅನ್ನೋರು ಹೇಳಿದ್ನಲ್ಲ, ಸಿಸ್ಟಮ್ಯಾಟಿಕ್ ಒಂದು, ಕಾಂಟ್ಯಾಕ್ಟ್ ಒಂದು, ಒಂದು ಬ್ಯಾಕ್ಟ ಬ್ಯಾಕ್ಟೋಮೈಸಿನ್ ಇದನ್ನು ಬಳಕೆ ಮಾಡಿಕೊಂಡ್ರೆ ಒಂದು ಸ್ವಲ್ಪ ರೋಗ ಹತೋಟಿಯಲ್ಲಿ ಇಟ್ಕೋಬೋದು ಸ್ನೇಹಿತರೆ. ಸೊ ಇದು ನನ್ನ ಕಡೆಯಿಂದ ಅದೇ ಹೇಳಬೇಕಾಗಿರುವಂಥ ಪುಟ್ಟದಾದ ಸಲಹೆ ಅಂತ ಅಂದ್ಕೊಳ್ಳಿ, ಮಾಹಿತಿ ಆದರೂ ಅಂದ್ಕೊಳ್ಳಿ. ಸೊ ಅದನ್ನು ಫಾಲೋ ಮಾಡ್ಕೊಳ್ಳಿ ಸ್ನೇಹಿತರೆ. ಒಂದು ಸ್ಪ್ರೇ ಕೊಟ್ಟು ನೀಟಾಗಿ ಇಟ್ಕೊಳ್ಳಿ. ಒಂದು ಸ್ಪ್ರೇ ನೀವು ಕರೆಕ್ಟಾಗಿ ಮಾಡಿ ಒಂದು ನಾಲ್ಕು ಅವರ್ ಡ್ರೈ ಆಗಿದ್ದೆ ಆದರೆ ಮತ್ತೆ ಒಂದು ವಾರ ಮಳೆ ಬಿದ್ರೂ ಒಂದು ಸ್ವಲ್ಪ ಗಿಡಕ್ಕೆ ತಡ್ಕೊಳ್ಳೋ ಅಂಥ ಕೆಪಾಸಿಟಿ ಬರುತ್ತೆ. ಸೊ ಆದ ಕಾರಣ ಯಾರು ಅಷ್ಟೇ ನೆಗ್ಲೆಕ್ಟ್ ಮಾತ್ರ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಚೆನ್ನಾಗಿರೋ ಬೆಳೆನ ಚೆನ್ನಾಗೇ ಕಾಪಾಡ್ಕೊಳ್ಳಿ. ಒಂದು ಸ್ಪ್ರೇ ಕೊಟ್ಬಿಡಿ. ಇಷ್ಟು ಮಾತ್ರ ಫಸಲಾದರೂ ಇಟ್ಕೊಂಡಿದ್ದಾರೆ ನೋಡಿ, ಈ ಗಿಡದಲ್ಲೆಲ್ಲ ಕಡೆನೂ ಐತೆ ಕಾಯಿ. ಇಷ್ಟು ಮಾತ್ರ ಇಟ್ಕೊಂಡಿದ್ರೆ ತುಂಬ ಚೆನ್ನಾಗಿರ್ತಿತ್ತು. ಸೊ ಇರಲಿ, ಎಷ್ಟಾದರೆ ಅಷ್ಟು, ದೇವ್ರು ಕೊಟ್ಟಷ್ಟು. ಆದ್ರೇನು ಈಗ ನೋಡಿ ಬೆಳೆ ಹಾಳಾಯಿತು ಅಂತ ಬಿಟ್ಬಿಟ್ಟಿದ್ರೆ ಅಲ್ಲಿಗೆ ಹೋಗ್ತಿತ್ತು. ಇವಾಗ ಆಲ್ರೆಡಿ ಇವಾಗ ಕಾಯಿ ಸ್ಟಾರ್ಟ್ ಆಗಿದೆ. ಇವಾಗೇನೋ ರೇಟುಗಳು ನನಗೂ ಗೊತ್ತಿಲ್ಲ ಕೋಲಾರ ಮಾರ್ಕೆಟ್ ಏನಿದೆ ಅಂತ. ಅಟ್ಲೀಸ್ಟ್ ಒಂದು ಇವಾಗ ಈ ಲ್ಯಾಂಡ್ಗೆಲ್ಲ ಸೇರಿ ಒಂದು ನಾನ್ನೂರು ಕ್ರೇಟ್ ಕೊಯ್ಲಿ ಬಿಡ್ರಿ. ಐನೂರು ರೂಪಾಯಿ ಮಾರಿದ್ರೇನೋ ಒಂದು ಎರಡು ಲಕ್ಷ ರೂಪಾಯಿ ಅನ್ನೋ ದುಡ್ಡು ಆಗುತ್ತೆ. ನೀವು ಹಾಕಿರೋ ಬಂಡವಾಳ ಎಲ್ಲ ತೆಗೆದು ಇನ್ನೊಂದು ಸ್ವಲ್ಪ ಕೈಗೂ ಬರುತ್ತೆ. ಅದನ್ನೇ ನೀವು ಬೇಡ ಬೆಳೆ ಹೋಗಿದೆ ಅಂತ ಬಿಟ್ಟು ಎಲ್ಲ ಕಿತ್ತಾಕಿದರೆ ಆ ದುಡ್ಡು ಯಾರು ಕೊಡೋರು, ಹಾಕಿರೋ ಬಂಡವಾಳ ಎಲ್ಲ. ಅದಕ್ಕೆ ಹೇಳೋದು, ಬೆಳೆ ಮಾಡುವಾಗ ಒಂದು ಸ್ವಲ್ಪ ನೀಟಾಗಿ ಮಾಡಿ, ಒಂದು ಸ್ವಲ್ಪ ಖರ್ಚು ಬೀಳುತ್ತೆ, ಸ್ವಲ್ಪ ಔಷಧಿಗಳು ಅದನ್ನು ಮೇಂಟೈನ್ ಮಾಡ್ಕೊಂಡು ಮಾಡಿದ್ದೆ ಆದರೆ ಒಂದು ಸ್ವಲ್ಪ ಹಾಕಿರೋ ಬಂಡವಾಳದ ಜೊತೆಗೆ ಇನ್ನೊಂದಷ್ಟು ದುಡ್ಡು ಆದರೂ ಬರುತ್ತೆ. ನೆಗ್ಲೆಕ್ಟ್ ಮಾಡಿ ಏ ಬಿಡೋ ಬೆಳೆ ಹಾಳಾಯ್ತಲ್ಲ ಇನ್ನೇನು ಅದನ್ನು ಮಾಡೋದು ಅಂತ ಬಿಟ್ಟರೆ ಇನ್ನು ಇದ್ದಿದ್ದು ಕೈಯಿಂದ ಕಾಸು ಹೋಗುತ್ತೆ. ಸೊ ಇದನ್ನು ಮನಸ್ಸಲ್ಲಿ ಇಟ್ಕೊಂಡು ಮಾಡಬೇಕು ವ್ಯವಸಾಯ ಮಾಡೋರು ಯಾರೇ ಆಗಿರಲಿ. ಸೊ ಇದನ್ನು ಮನಸ್ಸಲ್ಲಿ ಇಟ್ಕೊಂಡು ಮಾಡಿದಾಗ ನಿಮಗೆ ಏನಪ್ಪ ಆಗುತ್ತೆ, ಹಾಕಿರೋ ಬೆಳೆನಲ್ಲಿ ಲಾಸ್ ಅನ್ನೋದು ಬರೋದಿಲ್ಲ. ಸೊ ಇದು ನನ್ನ ಕಡೆಯಿಂದ ಸಜೆಷನ್ ಆದರೂ ಅಂದ್ಕೊಳ್ಳಿ, ಇಲ್ಲ ಒಂದು ಮಾಹಿತಿ ಏನಾದರೂ ಅಂದ್ಕೊಳ್ಳಿ. ಇಲ್ಲ ಆಲ್ರೆಡಿ ಚೆನ್ನಾಗಿ ಮಾಹಿತಿ ಇರೋರು ಚಿಂತೆ ಪಡಬೇಕಾಗಿದ್ದೇ ಇಲ್ಲ. ಮಾಹಿತಿ ಚೆನ್ನಾಗಿ ಗೊತ್ತಿರೋರು ವಿಡಿಯೋ ನೋಡಿದ್ರೇನೂ ಪರವಾಗಿಲ್ಲ, ನೋಡಲಿಲ್ಲ ಅಂದ್ರೂ ಪರವಾಗಿಲ್ಲ, ನನಗೆ ಚಿಂತೆ ಇಲ್ಲ. ಮಾಹಿತಿ ಗೊತ್ತಿಲ್ಲದೆ ಇರೋರು ವಿಡಿಯೋ ನೋಡಿ ಯೂಸ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ಇದಿಷ್ಟು ಇವತ್ತು ಒಂದು ಪುಟ್ಟದಾದ ಮಾಹಿತಿ. ಮತ್ತು ನಂದು ಲ್ಯಾಂಡು ಪ್ರಿಪ್ರೇಷನ್ ಎಲ್ಲ ಆಗಿತ್ತಲ್ವ, ಸೊ ಆ ಲ್ಯಾಂಡು ಎಲ್ಲ ಗತಿ ಸ್ಥಿತಿ ಏನಾಗಿದೆ ಅಂತ ಹೇಳ್ಬಿಟ್ಟು ಇವಾಗ ತೋರಿಸ್ತೀನಿ, ಬರ್ತಾಯಿರಿ ನನ್ನ ಜೊತೆ. ಬಾರಪ್ಪ ಬೇಗ ಓಡೋಣ, ಸುಮ್ಮನೆ ಕೊಯ್ತುಗಳು ಹಾಕ್ಕೊಂಡಿದ್ರೆ ಇವನು ಯಾರ ಇಷ್ಟು ಕೊಯ್ತಾ ಇದ್ದಾನೆ ಅನ್ಕೊಂತಾರೆ. ಜೀ ಹಾಂ ಸ್ನೇಹಿತರೆ, ಹೇಳಿದ್ನಲ್ಲ ಗೊಬ್ಬರ ಎಲ್ಲ ಹಾಕಿ ರೆಡಿ ಮಾಡ್ಬೇಕು ಲ್ಯಾಂಡು ಕ್ಯಾರೆಟ್ಗೆ ಅಂತ ಹೇಳ್ಬಿಟ್ಟು. ಸೊ ಎಲ್ಲ ರೆಡಿ ಮಾಡಿದ್ದು ಆಯ್ತಲ್ಲ, ಕ್ಯಾರೆಟ್ ಬೀಜನೂ ತಂದಿದ್ದಾಯಿತು. ನೋಡ್ತಿರ್ಬೋದು ಇಲ್ಲಿ ಹೊಡೆದಿಕ್ಕಿದ್ದ ಲಾಟು ಎತ್ತಿ ಹಾಕ್ಬಿಟ್ಟಿದ್ದೀನಿ ಸ್ನೇಹಿತರೆ. ಇನ್ನೊಂದು ಸ್ವಲ್ಪ ಉಳ್ಕೊಂಡಿದೆ, ಇಲ್ಲಿ ಇದ್ದಿದ್ದೆಲ್ಲ ಎತ್ತಿ ತೋಟಕ್ಕೆ ಹಾಕಿ ಉಳುಮೆ ಎಲ್ಲ ಮಾಡಿ ರೆಡಿ ಮಾಡಿದ್ದೀನಿ. ಬಟ್ ನೋಡಿ ಇವತ್ತಿನ ಪರಿಸ್ಥಿತಿ ಹೆಂಗಿದೆ, ನೆನ್ನೆ ಬಿದ್ದಿದ್ದ ಮಳೆಗೆ. ಈಗ ಆಲ್ರೆಡಿ ಕ್ಲೌಡಿ ವೆದರು ನೋಡ್ತಿರ್ಬೋದು, ಸುತ್ತ ಮೋಡಗಳು ಬಂದು ಬರಲಾ ಬರಲಾ ಅಂತ ಕೇಳ್ತಾ ಇದೆ. ನಾನೇನು ಮಾಡೋಕ್ಕಾಗಲ್ಲ, ಬರೋಂಗಿದ್ರೆ ಬಂದುಬಿಡಿ ಅಂತ ಹೇಳ್ತೀನಿ ಅಷ್ಟೇ. ಸೊ ಇಷ್ಟು ಮಾತ್ರ ಇದೆ ನೋಡಿ, ಎಲ್ಲ ನೆನೆದು ಉಳುಮೆ ಮಾಡಿ ಇಕ್ಕಿದ್ದನ್ನು ಬೆಳೆ ಆದರೂ ಬಿದ್ದುಬಿಟ್ಟಿದ್ರೆ ಒಂದು ಸ್ವಲ್ಪ ಚೆನ್ನಾಗಿರ್ತಾಯಿತ್ತು ಸ್ನೇಹಿತರೆ. ತೇವಾಂಶ ಇದೆಲ್ಲ ಆರಬೇಕಂತ ಹೇಳಿದ್ರೆ ಅಟ್ಲೀಸ್ಟ್ ಒಂದು ವಾರ ಹತ್ತು ದಿನ ಬೇಕಾಗುತ್ತೆ. ಇದೆಲ್ಲ ಆರಿದ್ದಾದಮೇಲೆ ನಾನು ಇನ್ನು ಬೆಳೆ ಹಾಕುವಂಥ ಆಟ ನೋಡೋಣ, ಎಷ್ಟು ಬೇಗ ಆರಿದ್ರೆ ಅಷ್ಟು ಬೇಗ ಬೆಳೆ ಹಾಕ್ತೀನಿ. ಸೊ ನನ್ನ ಹಂಗೆ ಕಾಂಟ್ಯಾಕ್ಟಲ್ಲೇ ಇರಿ, ವಿಡಿಯೋಗಳು ನೋಡ್ತಾ ಸಪೋರ್ಟ್ ಮಾಡ್ತಾ ನಾನು ಇನ್ನಷ್ಟು ವಿಡಿಯೋಗಳು ಮಾಡ್ತಾ ಇರ್ತೀನಿ. ಸೊ ಇವತ್ತು ಈ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡೋಣ ಅಂತಿದ್ದೀನಿ ಸ್ನೇಹಿತರೆ. ಸೊ ಏನಾದರೂ ಕೊಯ್ತುಗಳು ಬ್ಲೇಡುಗಳು ಜಾಸ್ತಿ ಆಗಿದ್ದರೆ ಕ್ಷಮೆ ಇರಲಿ. ಧನ್ಯವಾದಗಳು, ಶುಭ ದಿನ, take care, bye bye from from ನಿಮ್ಮ ರವಿರಾಜ್. ಫೋನ್ ಡಿಸ್ಪ್ಲೇ ಹೋಗಿತ್ತು, ಇವತ್ತಾನೆ ಹಾಕ್ಸ್ಕೊಂಡು ಮಾಡ್ತಾ ಇರೋದು ವಿಡಿಯೋ.